ನಮಸ್ತೆ ಫ್ರೆಂಡ್ಸ್, ಬನ್ನಿ ಇವತ್ತು ಮಟನ್ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಕ್ಕೆ ಲೈಕ್ ಕೊಡೋದನ್ನು ಮರಿಬೇಡಿ. ಈ ಸಾಂಬಾರು ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಈ ನಾವು ಮಾಡಿವೆಲ್ಲ ಈ ರೀತಿ ಮಾಡಿ ನೋಡಿ ಒಂದ್ಸಲ, ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ನೋಡಿ, ಒಂದು ಕೆ ಜಿ ಮಟನ್ ತೊಗೊಂಡಿದ್ದೀವಿ ನಾವು. ಕ್ಲೀನಾಗಿ ವಾಶ್ ಮಾಡಿಕೊಡಿ ಇಟ್ಕೊಂಡಿದ್ದೀವಿ. ಕೆಲವೊಬ್ಬರು ವಾಶ್ ಮಾಡಲ್ಲ, ಹಂಗೆ ಮಾಡ್ತಾರೆ, ಅದು ಅವ್ರವ್ರ ಮನೆ ಪದ್ಧತಿ. ನಾವು ವಾಶ್ ಮಾಡಿದ್ದೀವಿ. ಇಲ್ಲಿ ನಾವು ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಹಸಿ ಶುಂಠಿ ತೊಗೊಂಡಿದ್ದೀವಿ, ಕೊತ್ತಂಬರಿ ಸೊಪ್ಪು ಮತ್ತು ಚಕ್ಕೆ, ಏಲಕ್ಕಿ, ಲವಂಗ, ಧನಿಯಾ ಪುಡಿ ಮತ್ತು ಕಾಯಿ ಕೂಡ ತೊಗೊಂಡಿದ್ದೀವಿ ಒಂದು ಅರ್ಧ. ಇಲ್ಲಿ ನಾವು ಇಟ್ಟಿವಲ್ಲ ಒಂದು ಪ್ಲೇಟ್ನ ಸಪ್ರೇಟಾಗಿ, ಇದನ್ನು ಸಪ್ರೇಟ್ ರುಬ್ಕೊತಾ ಇದ್ದೀವಿ ನೋಡಿ. ಇದು ಮತ್ತು ಕಾಯಿ ಮಸಾಲ, ಚಕ್ಕೆ, ಏಲಕ್ಕಿ, ಲವಂಗ ಸಪ್ರೇಟಾಗಿ ಪೇಸ್ಟ್ ಥರ ರುಬ್ಕೊಂಬಂದ್ರೆ ಬರೋಣ. ಇಲ್ಲಿ ನೋಡ್ಬೋದು ಎರಡು ಮಸಾಲ ರೆಡಿ ಆಗೈತಿ. ಈಗ ಎರಡು ಮಸಾಲ ರೆಡಿ ಆದ ತಕ್ಷಣ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಕೂಡ ಇಟ್ಟಿದ್ದೇವೆ. ಕುಕ್ಕರ್ ಬಿಸಿ ಆಗ್ತಿದ್ದಂಗೆ ನಾವಿಲ್ಲಿ ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು ಮಟನನ್ನು ಹಾಕ್ಕೊತಾ ಇದೀವಿ ನೋಡಿ. ಎಣ್ಣೆ ಕಾದ ನಂತರ ಮಟನ್ ಹಾಕ್ಕೋಬೇಕು. ನೋಡ್ಬೋದು ಇಲ್ಲಿ ಮಟನ್ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಟನ್ನ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಬೇಕು ಚೆನ್ನಾಗಿ. ಆ ರೀತಿ ನಾವು ಮಟನನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿ ಇರುವಾಗನೇ ಮಟನ್ನು ನಾವು ಮಸಾಲೆಗಳೆಲ್ಲ ಹಾಕಿದರೆ ಅದು ಅಷ್ಟು ಸರಿ ಅನಿಸಲ್ಲ ಸಾಂಬಾರು. ಅದಕ್ಕೋಸ್ಕರ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಮಟನ್ನ ಫ್ರೈ ಮಾಡ್ಕೊತ ಮಾಡ್ಕೊತಾನೆ ಉಪ್ಪು ಕೂಡ ಹಾಕ್ಕೊಂಡಿದ್ದೀವಿ ನೋಡಿ. ಉಪ್ಪು ಕೂಡ ನೀವು ಇದೇ ಟೈಮಲ್ಲಿ ಹಾಕ್ಕೋಬೇಕು, ಯಾಕಂದರೆ ಎಲ್ಲ ಮಟನಿಗೂ ಉಪ್ಪು ಹಿಡಿಯುತ್ತೆ ನಾವು ಹಾಕಿರೋಂಥ ಉಪ್ಪು. ಮತ್ತು ನಾವೆಲ್ಲ ಮಸಾಲೆ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಉಪ್ಪು ಹಾಕಿದರೆ ಸಾಂಬಾರು ಟೇಸ್ಟ್ ಆಗೋಲ್ಲ, ಮಟನ್ ಕೂಡ ಟೇಸ್ಟ್ ಇರೋಲ್ಲ. ಇವಾಗ ಅರ್ಶಿನ ಕೂಡ ಹಾಕ್ಕೊಂಡಿದ್ದೀವಿ ನೋಡಿ. ಮಟನ್ ಟೇಸ್ಟ್ ಇರ್ಬೇಕಂದ್ರೆ ನೀವು ಯಾವಾಗ ಎಣ್ಣೆಯಲ್ಲಿ ಮಟನ್ ಹಾಕ್ತೀರಿ ಅವಾಗೇ ಉಪ್ಪು ಕೂಡ ಹಾಕ್ಕೊಂಬಿಡ್ರಿ. ಈ ರೀತಿ ಉಪ್ಪು, ಎಣ್ಣೆ, ಅರ್ಶಿಣದಲ್ಲಿ ಮಟನ್ ಚೆನ್ನಾಗಿ ಬೆರಿಬೇಕು ನೋಡಿ. ಮಟನ್ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ಆ ರೀತಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದನ್ನು ಮಟನ್ನ. ನೋಡ್ಬೋದು ನೀವು ಮಟನ್ ಎಷ್ಟು ದುಂಡು ದುಂಡಗಾಗಿ ಎಷ್ಟು ಚೆನ್ನಾಗಿ ಫ್ರೈ ಆಗೈತೆ ಅಂತ ಹೇಳ್ಬಿಟ್ಟು. ಈ ಟೈಮಲ್ಲಿ ನಾವು ಮಸಾಲೆ ರುಬ್ಕೊಂಡಿದ್ವಲ್ಲ ಸಪ್ರೇಟು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕೊತ್ತಂಬರಿ ಸೊಪ್ಪು ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುದಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿಬೇಕು. ಒಂದು ಕುದಿ ಒಂದು ಐದು ನಿಮಿಷ, ಒಂದಿಲ್ಲ ಅಂದರೆ ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಕುದಿಸ್ಕೊಂಬಿಡಿ ನೋಡಿ. ಇನ್ನೊಂದು ಟೈಮ್ ಕುದಿಸ್ಕೊಳ್ಳೋಣ, ಅಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ನಾವು ಕುದಿಯೋದಕ್ಕೆ ಬಿಟ್ಬಿಡೋಣ. ಚೆನ್ನಾಗಿ ಕುದಿಬೇಕಿದು. ನಾವು ಹಾಕಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟಲ್ಲಿ ಚೆನ್ನಾಗಿ ಕುದಿಬೇಕು ಸಾಂಬಾರು. ಹಂಗಾದ್ರೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು ಖಾರದ ಪುಡಿ, ಇದು ಖಾರ ಮೀಡಿಯಮ್ ಇದೆ, ನಾವು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀವಿ. ನೀವು ನೋಡ್ಕೊಂಬಿಟ್ಟು ಖಾರದ ಪುಡಿ ನಿಮ್ಮ ಮನೇಲಿ ಯಾವ ರೀತಿ ಖಾರ ಇರುತ್ತೆ ನೋಡ್ಕೊಂಬಿಟ್ಟು ಹಾಕ್ಕೋಬೇಕು.
ಒಂದು ಕೆ ಜಿ ಮಟನ್ಗೆ ನಾವು ಒಂದು ಕಾಲು ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀವಿ. ಒಂದು ಅರ್ಧ ಸ್ಪೂನ್ ಹೆಚ್ಚಿಗೆ ಬೇಕಾದ್ರೆ ಹಾಕ್ಕೋಬೋದು ನೀವು ಖಾರ ಉಣ್ಣಂಗಿದ್ರೆ. ಇಲ್ಲಿ ಖಾರದಲ್ಲಿ ಕೂಡ ಚೆನ್ನಾಗಿ ಕುದ್ದಿದೆ ಮಟನ್ನು. ಇವಾಗ ನಾವು ಈ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಕಾಯಿ ಮಸಾಲ ಸಪ್ರೇಟಾಗಿ ಅದು ಕೂಡ ಹಾಕ್ಕೊಂಡ್ಬಿಡೋಣ. ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಹಾಕಿರೋಂಥ ಮಸಾಲ ಸಾಂಬಾರಲ್ಲಿ ಎಲ್ಲ ಕಡೆಗೆ ಬೆರಿಬೇಕು, ಆ ಥರ ನಾವು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಿಮಗೆ ಸಾಂಬಾರು ಯಾವ ರೀತಿ ಬೇಕೋ ಆ ರೀತಿ. ನಾವು ತೀರ ತೆಳು ಮಾಡಲ್ಲ, ನಾನು ಮಟನ್ ಸಾಂಬಾರು ಇದೇ ರೀತಿ ಮಾಡ್ಕೊತಾ ಇದ್ದೀನಿ ನೋಡಿ. ಒಂದು ಮೀಡಿಯಮ್ ಇದೆ ಸಾಂಬಾರು, ತೀರ ತೆಳುವಿಲ್ಲ, ತೀರ ಗ್ರೇವಿ ಟೈಪ್ ಇಲ್ಲ. ಮುದ್ದೆಗೆ ರೈಸ್ಗೆಲ್ಲ ಸರಿ ಒಂದು ಹಾಗೆ ನಾನು ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ಈ ಟೈಮಲ್ಲಿ ನೀವು ಉಪ್ಪು ಖಾರ ಕೂಡ ಚೆಕ್ ಮಾಡ್ಕೋಬೇಕು. ಉಪ್ಪು ಖಾರ ಕಮ್ಮಿ ಇದ್ರೂ ಕೂಡ ಹಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ನ ಕ್ಲೋಸ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಹಾಕಿರೋಂಥ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇತ್ತು, ಅದಕ್ಕೆ ನಾನು ಹಂಗೆ ಕುಕ್ಕರ್ನ ಕ್ಲೋಸ್ ಮಾಡಿ ಮೂರು ಸೀಟಿ ಕೂಗಿಸ್ಕೊತಾ ಇದ್ದೀನಿ. ಇದು ಮಟನ್ ಸಾಂಬಾರಲ್ಲ, ಅದಕ್ಕೋಸ್ಕರ ಮೂರು ಸೀಟಿ ಕೂಗಿಸ್ಕೊತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಮೂರು ಸೀಟಿ ಕೂಗಿದ ಮೇಲೆ ಇಲ್ಲಿ ಮಟನ್ ಸಾಂಬಾರು ಎಷ್ಟು ಚೆನ್ನಾಗಿ ರೆಡಿ ಆಗೈತೆ ಅಂತ ಹೇಳ್ಬಿಟ್ಟು ನೋಡಿ. ಈ ಸಾಂಬಾರು ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಹೊಂದ್ಕೊಳ್ಳುತ್ತೆ. ಈ ರೀತಿ ಒಮ್ಮೆ ಮಾಡಿ ನೋಡಿ ಹೇಗೆ ಬಂತು ಅಂತೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇಲ್ಲೊಂದು ಬೌಲಿಗೆ ಕೂಡ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ.